ಸ್ನೇಹಿತರೆ ಹಾಗೂ 8ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ವಿಜ್ಞಾನದ ಅಧ್ಯಾಯ ನಂಬರ್ 13 ಬೆಳಕು ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ 13 ಬೆಳಕು ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಅಧ್ಯಾಯ 13 ಬೆಳಕು. ಮೊದಲನೇ ಬೆಳಕಿನಲ್ಲಿ ಬೆಳಕಿನ ಚಲನೆಯ ನಿಯಮಗಳನ್ನು ತಿಳಿಯೋಣ. ಬೆಳಕು ಯಾವಾಗಲೂ ಸರಳ ರೇಖೆಯಲ್ಲಿ ಚಲಿಸ್ತದೆ. ಬೆಳಕು ಒಂದು ವಸ್ತುವಿನ ಮೇಲೆ ಬಿದ್ದಾಗ ಅದು ಪ್ರತಿಫಲನಗೊಂಡು ನಮ್ಮ ಕಣ್ಣನ್ನು ತಲುಪಿದಾಗ ಆ ವಸ್ತುವನ್ನು ನೋಡಲು ನಮಗೆ ಸಾಧ್ಯ ಆಗ್ತದೆ. ಅಂದ್ರೆ ವಸ್ತುಗಳು ಗೋಚರ ಆಗ್ಬೇಕಾದ್ರೆ ಬೆಳಕು ಆ ವಸ್ತುವಿನ ಮೇಲೆ ಬಿದ್ದ ಪ್ರತಿಫಲನ ಹೊಂದಿ ನಮ್ಮ ಕಣ್ಣಿಗೆ ಬಡಿಬೇಕಾಗ್ತದೆ. ಅವಾಗ ನಮ್ಗೆ ವಸ್ತುಗಳು ಸ್ಪಷ್ಟವಾಗಿ ಕಾಣಿಸ್ತಾವು. ಹಂಗಾರ ವಿದ್ಯಾರ್ಥಿಗಳೀಗ ಬೆಳಕಿನ ಪ್ರಮುಖ ಗುಣಲಕ್ಷಣಗಳಲ್ಲಿ ಪ್ರತಿಫಲನದ ಬಗ್ಗೆ ತಿಳಿಯೋಣ. ಪ್ರತಿಫಲನ ಅಂದ್ರೆ ಏನಂದ್ರ, ಬೆಳಕು ಒಂದು ಮೇಲ್ಮೈ ಮೇಲೆ ಬಿದ್ದಾಗ, ಬೆಳಕು ಒಂದು ಮೇಲ್ಮೈ ಮೇಲೆ ಬಿದ್ದಾಗ, ಮೇಲ್ಮೈ ಆಗ್ಬೇಕದು ಆಗಿಲ್ಲ, ಮೇಲ್ಮೈ ಮೇಲೆ ಬಿದ್ದಾಗ ಅದು ಹಿಮ್ಮುಖವಾಗಿ ಚಲಿಸುವುದನ್ನ ಬೆಳಕಿನ ಪ್ರತಿಫಲನ ಅಂತ ಕರೆಯಲಾಗ್ತದ. ಪ್ರತಿಫಲನಕ್ಕೆ ಸಂಬಂಧಿಸಿದಂತ ಕೆಲವು ಪ್ರಮುಖ ವ್ಯಾಖ್ಯಾನಗಳು. ಅದರಲ್ಲಿ ಮೊದಲನೇದು ಪತನ ಕಿರಣ. ಯಾವುದೇ ಸಮತಲದ ಮೇಲೆ ಬೀಳುವ ಬೆಳಕಿನ ಕಿರಣವೇ ಪತನ ಕಿರಣ ಆಗಿರ್ತದ. ಇನ್ನ ಪ್ರತಿಫಲನ ಕಿರಣ ಸಮತಲದಿಂದ ಹಿಂದಕ್ಕೆ ಬರುವ ಕಿರಣವೇ ಪ್ರತಿಫಲನ. ಅಂದ್ರ ಬೆಳಕು ಒಂದು ವಸ್ತುವಿನ ಸಮತಲಕ್ಕೆ ಹಾಯಿಸ್ತಕ್ಕಂಥ ಕಿರಣ ಪತನ ಕಿರಣ ಆದ್ರೆ ಅದರಿಂದ ಹಿಂದಿರುಗತಕ್ಕಂಥ ಕಿರಣ ಅದು ಪ್ರತಿಫಲನ ಕಿರಣ ಆಗಿರ್ತದ. ಲಂಬ ಪತನ ಕಿರಣವು ಸಮತಲ ದರ್ಪಣವನ್ನು ಸಂಧಿಸುವ ಬಿಂದುವಿನಲ್ಲಿ ಸಮತಲ ದರ್ಪಣವನ್ನು ಪ್ರತಿನಿಧಿಸುವ ರೇಖೆಯೊಂದಿಗೆ 90 ಡಿಗ್ರಿ ಕೋನವನ್ನು ಉಂಟು ಮಾಡುವ ಒಂದು ರೇಖೆಯನ್ನ ಲಂಬ ಅಂತ ಕರೆಯಲಾಗ್ತದ. ಪತನ ಕೋನ ಪತನ ಕಿರಣ ಮತ್ತು ಲಂಬಗಳ ನಡುವಿನ ಕೋನ. ಪತನ ಕಿರಣ ಮತ್ತು ಲಂಬಗಳ ನಡುವಿನ ಕೋನವನ್ನ ಪತನ ಕೋನ ಅಂತ ಕರೆಯಲಾಗ್ತದ. ಪ್ರತಿಫಲನ ಕೋನ ಲಂಬ ಮತ್ತು ಪ್ರತಿಫಲನ ಕಿರಣಗಳ ನಡುವಿನ ಕೋನವನ್ನ ಪ್ರತಿಫಲನ ಕೋನ ಅಂತ ಕರೆಯಲಾಗ್ತದ. ಇನ್ನು ಪರೀಕ್ಷೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಬೆಳಕಿನ ಪ್ರತಿಫಲನದ ನಿಯಮ.
ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದ. Incident angle is equal to reflected angle ಆಗಿರ್ತದ. ಪತನ ಕಿರಣ, ಪ್ರತಿಫಲನ ಕಿರಣ, ಪತನ ಬಿಂದುವಿನಲ್ಲಿ ಪ್ರತಿಫಲಿಸುವ ಮೇಲ್ಮೈಗೆ ಎಳೆದಂತಹ ಲಂಬ ಈ ಮೂರು ಒಂದೇ ಸಮತಲದಲ್ಲಿ ಇರಬೇಕು. ಇನ್ನ ಪಾರ್ಶ್ವ ವಿಪರ್ಯಾಯ ಅಂದ್ರೆ ಏನು? ದರ್ಪಣದಿಂದ ಉಂಟಾಗುವ ಪ್ರತಿಬಿಂಬದಲ್ಲಿ ವಸ್ತುವಿನ ಎಡಭಾಗವು ಬಲಭಾಗದಂತೆ ಅಥವಾ ಬಲಭಾಗವು ಎಡಭಾಗದಂತೆ ಗೋಚರಿಸ್ತದೆ. ಇದನ್ನ ಪಾರ್ಶ್ವ ಪರಿವರ್ತನೆ ಅಥವಾ ವಿಪರ್ಯಾಯ ಅಂತ ಕರೆಯಲಾಗ್ತದೆ. ಇನ್ನ ಚದುರಿದ ಪ್ರತಿಫಲನ ಅಥವಾ ಅನಿಯತ ಪ್ರತಿಫಲನ. ಒರಟಾದ ಅಥವಾ ಅನಿಯತ ಮೇಲ್ಮೈಯಿಂದ ಉಂಟಾದ ಪ್ರತಿಫಲನವೇ ಚದುರಿದ ಪ್ರತಿಫಲನ ಅಥವಾ ಅನಿಯತ ಪ್ರತಿಫಲನ. ಇಲ್ಲಿ ಆ ಸ್ಪಷ್ಟವಾದ ಚದುರಿದ ಪ್ರತಿಬಿಂಬ ಉಂಟಾಗ್ತದ. ನಿಯತ ಪ್ರತಿಫಲನ, ನಿಯತ ದರ್ಪಣದಂತಹ ಮೇಲ್ಮೈಯಿಂದ ಉಂಟಾದ ಪ್ರತಿಫಲನವೇ ನಿಯತ ಪ್ರತಿಫಲನ. ಇಲ್ಲಿ ಸ್ಪಷ್ಟವಾದ ಪ್ರತಿಬಿಂಬ ಉಂಟಾಗ್ತದ. ಇನ್ನ ಬಹು ಪ್ರತಿಬಿಂಬಗಳು. ನಿರ್ದಿಷ್ಟ ಕೋನದಲ್ಲಿ ಇರಿಸಿದ ದರ್ಪಣಗಳಿಂದ ಉಂಟಾದ ಹಲವಾರು ಪ್ರತಿಬಿಂಬಗಳನ್ನ ಬಹು ಪ್ರತಿಬಿಂಬಗಳು ಅಂತ ಕರೆಯಲಾಗ್ತದ. ಕೆಲಿಡಿಯೋಸ್ಕೋಪ್ ವಿವಿಧ ವಿನ್ಯಾಸಗಳನ್ನ ಪಡೆಯಲು ನಿರ್ದಿಷ್ಟ ಕೋನಗಳಲ್ಲಿ ದರ್ಪಣಗಳನ್ನು ಇರಿಸಿ ರಚಿಸಲಾದ ಒಂದು ಸಾಧನ. ವಿವಿಧ ವಿನ್ಯಾಸಗಳನ್ನು ಪಡೆಯಲು ನಿರ್ದಿಷ್ಟ ಕೋನಗಳ ದರ್ಪಣ ಇರಿಸಿ ರಚಿಸಲಾದ ಒಂದು ಸಾಧನ ಅದು ಕೆಲಿಡೋಸ್ಕೋಪ್. ಇನ್ನ ಕಣ್ಣಿನ ಪ್ರಮುಖ ಭಾಗಗಳು ಮತ್ತು ಅವುಗಳ ಕಾರ್ಯ. ಕಣ್ಣಿನ ಮೊದಲನೆಯ ಭಾಗ ರೆಟಿನಾ. ಕಣ್ಣುಗುಡ್ಡೆಯ ಮೂರನೆಯ ಪದರಾಗಿದ್ದು ದ್ವಿತೀಯ ಸಂವೇದನೆಯ ಪರದೆಯಾಗಿದ್ದು ಪ್ರತಿಬಿಂಬಗಳನ್ನು ಉಂಟು ಮಾಡಲು ಸಹಾಯ ಮಾಡುತ್ತದೆ. ಕಣ್ಣಿನ ಪ್ರಮುಖ ಎರಡನೆಯ ಭಾಗ ಕಾರ್ನಿಯಾ. ಇದು ಪಾರದರ್ಶಕ ಪದರಾಗಿದ್ದು ಬೆಳಕಿನ ಕಿರಣಗಳನ್ನ ಪ್ರವೇಶಿಸಲು ಸಹಾಯ ಮಾಡುತ್ತದೆ. ಕಣ್ಣಿನ ಪಾಪೆ. ಕಣ್ಣಿನ ಪಾಪೆಯ ಗಾತ್ರವನ್ನು ನಿಯಂತ್ರಿಸ್ತದ ಮತ್ತು ಕಣ್ಣುಗಳಿಗೆ ಬಣ್ಣವನ್ನು ಇದು ಕಣ್ಣು ಪಾಪೆ ಕೊಡ್ತದ. ಕಣ್ಣುಗುಡ್ಡೆ. ಕಣ್ಣುಗುಡ್ಡೆಯು ಒಳಗಡೆ ಪ್ರವೇಶಿಸುವ ಬೆಳಕನ್ನ ನಿಯಂತ್ರಿಸ್ತದ. ಕಣ್ಣುಗುಡ್ಡೆ ಒಳಗೆ ಪ್ರವೇಶ ಮಾಡತಕ್ಕಂಥ ಬೆಳಕಿನ ಪ್ರಮಾಣವನ್ನ ನಿಯಂತ್ರಿಸ್ತದ. ಇನ್ನ ಕಣ್ಣಿನ ಮಸೂರ ಬೆಳಕಿನ ವಕ್ರೀಭವನವನ್ನು ಉಂಟು ಮಾಡ್ತದ ಮತ್ತು ಪ್ರತಿಬಿಂಬಗಳನ್ನ ರೆಟಿನಾದ ಪರದೆ ಮೇಲೆ ಕೇಂದ್ರೀಕರಿಸ್ತದ. ಸಿಲಿಯರಿ ಸ್ನಾಯುಗಳು. ಈ ಸ್ನಾಯುಗಳು ಮಸೂರವನ್ನ ಅದರ ಸ್ಥಾನದಲ್ಲಿರಿಸುವಂತೆ ಸಹಾಯ ಮಾಡುತ್ತದೆ.
ಅಂಧ ಪ್ರದೇಶ, ಇಲ್ಲಿ ರಾಡ್ ಮತ್ತು ಕೋನ್ ಕೋಶಗಳು ಇರುವುದಿಲ್ಲ, ಇಲ್ಲಿ ದೃಷ್ಟಿ ಉಂಟಾಗಲ್ಲ. ಚಾಕ್ಷುಕ ನರ ದೃಷ್ಟಿಯ ಸಂದೇಶಗಳನ್ನ ಮಹಾಮಸ್ತಿಷ್ಕಕ್ಕೆ ಸಾಗಾಣಿಕೆ ಮಾಡ್ತದ. ರಾಡ್ ಜೀವಕೋಶಗಳು ಮಂದವಾದ ಬೆಳಕನ್ನ ಗ್ರಹಿಸ್ತವು, ಬಣ್ಣಗಳನ್ನ ಗುರುತಿಸುವುದಿಲ್ಲ. ಕೋನ್ ಜೀವಕೋಶಗಳು ಪ್ರಕಾಶಮಾನವಾದ ಬೆಳಕನ್ನ ಗ್ರಹಿಸುತ್ತವೆ ಮತ್ತು ಬಣ್ಣಗಳನ್ನ ಗುರುತಿಸುತ್ತವೆ. ಇನ್ನು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು, ವೈಜ್ಞಾನಿಕ ಕಾರಣಗಳನ್ನ ಕೊಡಿ. ಪಕ್ಕದ ಕೋಣೆಯಲ್ಲಿರುವ ವ್ಯಕ್ತಿಯ ಮುಖ ಕಾಣಿಸುವುದಿಲ್ಲ, ಆದರೆ ಅವನ ಧ್ವನಿ ಕೇಳಿಸ್ತದ. ಕಾರಣ, ಶಬ್ದದ ಅಲೆಗಳ ರೂಪದಲ್ಲಿ ಶಬ್ದ ಚಲಿಸ್ತದ, ಆದರೆ ಬೆಳಕು ಸರಳ ರೇಖೆಯಲ್ಲಿ ಮಾತ್ರ ಚಲಿಸ್ತದ. ಇದರ ಮೂಲಕ ನಮ್ಗ ಪಕ್ಕದ ಕೋಣೆಯಲ್ಲಿರ್ತಕ್ಕ ವ್ಯಕ್ತಿಯ ಮುಖ ಕಾಣಿಸಲ್ಲ, ಆದ್ರೆ ಅವನ ಧ್ವನಿ ಕೇಳಿಸ್ತದ. ಹೊಸ ಸ್ಟೀಲ್ ಪಾತ್ರೆಯು ನಿಮ್ಮ ಮುಖದ ಸ್ಪಷ್ಟವಾದ ಪ್ರತಿಬಿಂಬವನ್ನು ತೋರಿಸುತ್ತದೆ. ಪಾತ್ರೆ ಹಳೆಯದಾದಾಗ ನಿಮ್ಮ ಮುಖ ಅಸ್ಪಷ್ಟವಾದ ಪ್ರತಿಬಿಂಬ ಕಾಣಿಸ್ತದ. ಇದಕ್ಕೆ ಪ್ರಮುಖ ಕಾರಣ ಹೊಸ ಪಾತ್ರೆಯ ಮೇಲ್ಮೈ ನುಣುಪಾಗಿದ್ದು ನಿಯತ ಪ್ರತಿಫಲನ ಉಂಟು ಮಾಡ್ತದ. ಆದ್ರಿಂದ ಅಲ್ಲಿ ನಿಯತ ಪ್ರತಿಬಿಂಬ ಉಂಟಾಗ್ತದ. ಪಾತ್ರೆ ಬಳಸಿದಂತೆಲ್ಲ ಅದರ ಮೇಲ್ಮೈ ಮೇಲೆ ಅನಿಯತವಾಗಿ ಪ್ರತಿಬಿಂಬ ಅಸ್ಪಷ್ಟವಾಗಿರ್ತದ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತೆ ಇರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.